ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಈ ವಾರದಲ್ಲಿ ಬಿಗ್ ಬಾಸ್ನ ನಾಮಿನೇಷನ್ ಬಗ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಐದು ಜನ ಈ ವಾರದಲ್ಲಿ ಮನೆಗೆ ಹೋಗಲಿಕ್ಕೆ, ಎಲಿಮಿನೇಟ್ ಆಗಲಿಕ್ಕೆ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಅಶ್ವಿನಿ ಗೌಡ, ಸ್ಪಂದನ, ರಾಶಿಕಾ ಶೆಟ್ಟಿ, ಧನುಷ್ ಗೌಡ ಹಾಗೂ ಧ್ರುವಂತ್ ಅವರು ಸೇರಿಕೊಂಡಿದ್ದಾರೆ. ಇದರಲ್ಲಿ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಗಿಲ್ಲಿಯ ಕರಾಮತ್ನಿಂದಾಗಿ ಈ ಕಾವ್ಯರವರು ಸೇಫ್ ಆಗಿದ್ದಾರೆ ನಾಮಿನೇಷನಿಂದ. ಇಲ್ಲಾಂದರೆ ಅವರು ಕೂಡ ನಾಮಿನೇಷನಲ್ಲಿ ಬೀಳ್ತಾ ಇದ್ರು. ಅವ್ರಿಗಿರುವಂಥ ವಿಶೇಷ ಅಧಿಕಾರಗಳನ್ನು ಬಳಸ್ಕೊಂಡು ಅವರು ಕಾವ್ಯಳನ್ನು ಎರಡು ಎರಡು ಸಾರಿ ಸೇವ್ ಮಾಡಿರೋದ್ರಿಂದ ಇವತ್ತು ಮೂರು ಜನ ನಾಮಿನೇಷನಿಂದ ಹೊರಗಡೆ ಇದ್ದಾರೆ ಅಂತಲೇ ಹೇಳ್ಬೋದು. ಟೋಟಲ್ ಒಂಬತ್ತು ಜನ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅದರಲ್ಲಿ ಕಾವ್ಯಾಳು ನಾಮಿನೇಷನ್ ಇಲ್ಲ, ಈ ರಘು ಮ್ಯೂಟಂಟ್ ರಘು ಅವರು ನಾಮಿನೇಷನಲ್ಲಿಲ್ಲ. ಗಿಲ್ಲಿ ಅಂತೂ ಕ್ಯಾಪ್ಟನ್, ಹಾಗಾಗಿ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬರೋದೇ ಇಲ್ಲ. ಕೊನೆಯಲ್ಲಿ ರಕ್ಷಿತಾ ಶೆಟ್ಟಿ. ಈ ನಾಲ್ಕು ಜನ ನಾಮಿನೇಷನ್ನಲ್ಲಿಲ್ಲ, ಐದು ಜನ ನಾಮಿನೇಷನ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಆನ್ಲೈನ್ ವೋಟಿಂಗ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅದರ ಪ್ರಕಾರವಾಗಿ ಯಾರು ಟ್ರೆಂಡಿಂಗ್ನಲ್ಲಿ ಬರ್ತಾರೆ ಅನ್ನುವಂಥದ್ದನ್ನು ನೋಡಬೇಕಾಗಿದ್ರೆ, ಯಾಕಂದರೆ ಈ ವಾರದಲ್ಲಿ ರಕ್ಷಿತಾ ಶೆಟ್ಟಿನೂ ಇಲ್ಲ, ಕಾವ್ಯನೂ ಇಲ್ಲ, ಗಿಲ್ಲಿನೂ ಇಲ್ಲ. ಇದ್ದರೆ ಅವ್ರದ್ದೇ ಟಾಪ್ ಇರ್ತಾ ಇತ್ತು ಅಂತಲೇ ಹೇಳ್ಬೋದು. ಹಾಗಾದರೆ ಈ ವಾರದಲ್ಲಿ ಮನೆಗೆ ಯಾರು ಹೋಗ್ಬೋದು? ಏನು ರಾಶಿಕಾ ಶೆಟ್ಟಿ ಅವ್ರು ಹೋಗ್ಬೋದಾ? ಅವ್ರು ಹೋಗಲ್ಲ ಬಿಡಿ, ಯಾಕಂದರೆ ಪ್ರತಿ ನಾಮಿನೇಷನಲ್ಲೂ ಲಾಸ್ಟಲ್ಲಿ ಇರ್ತಾರೆ ಅವರು. ಆದರೂ ಅವ್ರು ಹೋಗಲ್ಲ. ಕೇವಲ one percent below one percent ಮತಗಳಿದ್ರು ಕೂಡ ಆ್ಯಮ್ ಹೋಗ್ತಾ ಇಲ್ಲ, ಅವ್ರನ್ನ ಕಾಪಾಡಲಾಗ್ತಾ ಇದೆ. ಬಿಟ್ಟರೆ ಸ್ಪಂದನ ಅವ್ರು ಏನಾದರೂ ಹೋಗ್ಬೋದಾ? ಸಾಧ್ಯ ಇಲ್ಲ. ಅವರು ಕೂಡ ಹೋದ ವಾರದಲ್ಲಿ ಎಲ್ಲೋ ಇದ್ದರು, ಅವ್ರನ್ನ ಅಲ್ಲೇ ತಂದು ಕೂಡಿಸಿದ್ರು ನೋಡಿ. ಇವ್ರು ಕೂಡ ಧನುಷ್ ಗೌಡ ಕೂಡ ಹೋಗಲ್ಲ, ಯಾಕಂದರೆ ಇವರೆಲ್ಲ ಕಲರ್ಸ್ ಕನ್ನಡದ ಕುಡಿಗಳು ಇವರು. ಸ್ಪಂದನ ಆಯಿತು, ಈ ಧನುಷ್ ಗೌಡ ಆಯಿತು, ಅಷ್ಟು ಈಸಿಯಾಗಿ ಅವ್ರು ಹೋಗಲ್ಲ. ಫೈನಲ್ವರೆಗೆ ಬಿಗ್ ಬಾಸ್ ಅವ್ರನ್ನ ತಳ್ತಾರೆ. ಯಾಕಂದರೆ ಅವ್ರ ಕಡೆಯಿಂದ ಏನು ಪರ್ಸೆಂಟ್ ಮಾತಾಡಿರ್ತಾರೋ, ಏನು ತಿನ್ನೋಕೆ ನೋಡಿರ್ತಾರೋ, ಏನು ಅಗ್ರಿಮೆಂಟ್ ಆಗಿರ್ತಾರೋ ಗೊತ್ತಿಲ್ಲ. ಬಿಟ್ಟರೆ ಅಶ್ವಿನಿ ಗೌಡ ಇವರಂತೂ ಹೋದ ವಾರದಲ್ಲಿ ಒಂಬತ್ತನೇ ಸ್ಥಾನದಲ್ಲಿದ್ದರು. ಅವರು ಹೋಗೋ ಚಾನ್ಸ್ ಇದ್ದರೂ ಹೋಗಲಿಲ್ಲ. ಬಿಟ್ಟರೆ ಇವ್ನು ನೋಡಿದ್ರು ಅಂತ ಇವನು ಕೂಡ, ಇವನಂತೂ ಹೋಗೋ ಸಾ ಚಾನ್ಸಸ್ಸೇ ಇಲ್ಲ. ಹಾಗಾದರೆ ಹೋಗೋರು ಯಾರು? ಆ ಥರ ಎಲ್ಲ ನೋಡ್ತಾ ಹೋದರೆ ರಾಶಿಕಾ ಶೆಟ್ಟಿನೋ ಅಶ್ವಿನಿ ಗೌಡನೋ ಹೋಗ್ಬೇಕು. ಯಾಕಂದರೆ ಹೋದ ವಾರದಲ್ಲಿ ಅವರೇ ಬಾಟಮಲ್ಲಿ ಇದ್ದಿದ್ದು. ಹತ್ತು ಜನರಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ ಇದ್ದರು, ಹತ್ತನೇ ಸ್ಥಾನದಲ್ಲಿ ರಾಶಿಕಾ ಶೆಟ್ಟಿ ಅವರಿದ್ದರು. ಹಾಗಾಗಿ ಹೋಗೋರು ಯಾರು ಅಂತ ನೋಡುವ ನೋಡ್ತಾ ಹೋದರೆ ಈ ವಾರದಲ್ಲೂ ಕೂಡ ರಾಶಿಕಾ ಶೆಟ್ಟಿ ಆಗಲಿ ಅಶ್ವಿನಿ ಗೌಡ ಆಗಲಿ ಬಾಟಮಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಈ ಇಬ್ಬರಲ್ಲಿ ಒಬ್ಬರು ಹೋಗಬೇಕು, ಆದರೆ ಇಬ್ಬರು ಹೋಗ್ಬೋದು, ಆದರೆ ಈ ಇಬ್ಬರು ಹೋಗಲ್ಲ, ನಡುವೆ ಯಾರನ್ನೋ ಕಳಿಸ್ತಾರೆ. ಹಾಗಾದರೆ ಯಾರನ್ನು ಕಳಿಸ್ಬೋದು ಅಂತ ನೋಡ್ತಾ ಹೋದರೆ ವೀಕ್ಷಕರೇ, ಇಲ್ಲಿ ನಡುವೆ ಎಲ್ಲೋ ಒಬ್ಬ ಸಿಗೇ ಬೀಳ್ತಾನೆ. ಪಾಪ ಸಾಮಾನ್ಯ ಮನುಷ್ಯ ಹೆಚ್ಚು ಕಡಿಮೆ ಆದರೆ ಧ್ರುವಂತೆ ಹೋಗ್ಬಿಡ್ಬೋದು ಅಥವಾ ಧನುಷ್ ಗೌಡನೇ ಹೋಗ್ಬಿಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ಯಾರಿಗೆ ಕಡಿಮೆ ಮತಗಳನ್ನು ಬೀಳ್ತಾ ಇದ್ದಾವೆ ಅವ್ರಿಗೆ ಬಿಗ್ ಬಾಸ್ನವ್ರು ಕಾಪಾಡ್ತಾ ಇದ್ದಾರೆ. ಅದರಲ್ಲಿ ಧನುಷ್ ಗೌಡನೂ ಹೋಗಲ್ಲ, ಸಾರಿ ಧನುಷ್ ಗೌಡ ಹೋಗಲ್ಲ, ಹೋಗಬೇಕು ಧ್ರುವಂತ್. ಇದೇ ಫಿಕ್ಸ್. ಧ್ರುವಂತ್ ಈ ವಾರದಲ್ಲಿ ಎರಡನೇ ಸ್ಥಾನದಲ್ಲೂ ಒಂದನೇ ಸ್ಥಾನದಲ್ಲೂ ಇರ್ತಾನೆ ವೋಟಿಂಗಲ್ಲಿಗಾದರೂ ಕೂಡ.
ಈ ವಾರದಲ್ಲಿ ಧ್ರುವಂತ ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ ಬಿಗ್ ಬಾಸ್ನವರು ಅಂತಲೇ ಹೇಳ್ಬೋದು. ಯಾಕಂದರೆ ವೋಟಿಂಗ್ ಇಲ್ಲಿ ಲೆಕ್ಕಕ್ಕೆ ಬರ್ತಾ ಇಲ್ಲ. ಜನ ಎಷ್ಟು ವೋಟ್ ಹಾಕಿದ್ದಾರೆ, ಇವರು ಎಷ್ಟನೇ ಸ್ಥಾನದಲ್ಲಿದ್ದಾರೆ ಅನ್ನುವಂಥದ್ದು ಮುಖ್ಯಕ್ಕೆ ಬರ್ತಾ ಇಲ್ಲ ವೀಕ್ಷಕರೇ. ಯಾಕಂದರೆ ಹೋದ ವಾರದಲ್ಲಿ ಹತ್ತು ಜನ ನಾಮಿನೇಷನಲ್ಲಿದ್ದರಲ್ಲ, ಆವಾಗ ಐದನೇ ಸ್ಥಾನದಲ್ಲಿದ್ದರು ಸೂರಜ್ ಸಿಂಗ್ ಅವರು, ಅವ್ರನ್ನ ಮನೆಗೆ ಕಳಿಸಲಾಯಿತು. ಆರನೇ ಸ್ಥಾನದಲ್ಲಿದ್ದ ಮಾಳು ನಿಪನಾಳ್ ಅವ್ರನ್ನ ಮನೆಗೆ ಕಳಿಸಲಾಯಿತು. ನೋಡಿ, ಇಲ್ಲಿ ಏಳನೇ ಸ್ಥಾನದಲ್ಲಿ ರಘು ಅವರಿದ್ದರು, ಅವ್ರನ್ನ ಕಾಪಾಡಲಾಯಿತು. ಅದು ಯಾಕೋ ಏನೋ ಗೊತ್ತಿಲ್ಲ, ಹಿರಿಯರಂತಿರ್ಬೋದು. ಎಂಟನೇ ಸ್ಥಾನದಲ್ಲಿ ಧನುಷ್ ಗೌಡ ಇದ್ದರು, ಅವರಂತೂ ಕಲರ್ಸ್ ಕನ್ನಡದ ಕುಡಿ, ಅವ್ರನ್ನೂ ಕಾಪಾಡಲಾಯಿತು. ಬಿಟ್ಟರೆ ನೋಡಿ, ಲಾಸ್ಟಿಗೆ ಒಂಬತ್ತನೇವರಾಗಿ ಅಶ್ವಿನಿ ಗೌಡ ಅವರಿದ್ದರು, ಅವ್ರನ್ನೂ ಕಾಪಾಡಿಬಿಟ್ರು. ಕೊನೆಯಲ್ಲಿ ರಾಶಿಕಾ ಶೆಟ್ಟಿ ಇದ್ದರು ಹತ್ತನೇ ನಂಬರಲ್ಲಿ, ಅವ್ರನ್ನ ಕೂಡ ಕಾಪಾಡಿಬಿಟ್ರು. ಇನ್ನು ಇನ್ನೇನು ಗತಿ ನೋಡಿ, ಎರಡು ಸಾರಿ ಅಶ್ವಿನಿ ಗೌಡರನ್ನು ಕಾಪಾಡಲಾಗಿದೆ. ಮಲ್ಲಮ್ಮನ ಕಳಿಸಲಾಯಿತು ಒಂದು ವಾರದಲ್ಲಿ ಅಶ್ವಿನಿ ಗೌಡ ಬದಲು. ಇನ್ನೊಂದು ವಾರದಲ್ಲಿ ಅದೇ ಅಶ್ವಿನಿ ಗೌಡನ ಕಾಪಾಡೋಕೆ ಹೋಗಿ ಇವ್ರು ನೋಡಿ ಸುಧೀರ್ ಅವ್ರನ್ನ ಎಲಿಮಿನೇಟ್ ಮಾಡಿಬಿಟ್ರು. ಹೀಗಾದರೆ ಇಲ್ಲಿ ಬೆಲೆನೇ ಇಲ್ಲ ಜನರು ಓಟ್ಗಳಿಗೆ. ಬಿಗ್ ಬಾಸ್ನವರು ಸುಮ್ಮನೆ ಜನ ನೋಡಲಿ ಬಿಗ್ ಬಾಸ್ ಅಂತೇಳಿ ವೋಟಿಂಗ್ ಲೈನ್ ಇಟ್ಟಿದ್ದಾರೆ ಬಿಟ್ಟರೆ ಅದನ್ನು ಮನ್ನಣೆಗೆ ತಗೊಳ್ತಾ ತಗೊಳ್ಕೊಳ್ತಾ ಇಲ್ಲ. ಅಸಮರ್ಥರನ್ನು ಕಾಪಾಡಿಕೊಂಡು ತಮಗೆ ಬೇಕಾದವ್ರನ್ನ ಗೆಲ್ಲಿಸುವಂಥ ಪ್ರಯತ್ನವನ್ನು ಬಿಗ್ ಬಾಸ್ನವ್ರು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಇಲ್ಲಿ ಗಿಲ್ಲಿ ಕೂಡ ವಿನ್ ಆಗೋ ಸಾಧ್ಯತೆ ಇಲ್ಲ. ಇವಳು ನೋಡಿ, ಈ ಕಾವ್ಯ ಕೂಡ ಕಲರ್ಸ್ ಕನ್ನಡದ ಕುಡಿನೇ. ಇದರ ಜೊತೆಯಲ್ಲಿ ಧನುಷ್ ಗೌಡ ಹಾಗೂ ಈ ಏನು ಸ್ಪಂದನ ಅವರು, ಈ ಮೂರು ಜನ ಕಲರ್ಸ್ ಕನ್ನಡದ ಕುಡಿಯವರಿದ್ದಾರೆ. ಅಂಥವ್ರ ಮುಂದೆ ಇಂಥವರೆಲ್ಲ ನೋಡಿ, ಅಶ್ವಿನಿ ಗೌಡ, ನಾಳೆ ರಾಶಿಕಾ ಸ ರಕ್ಷಿತಾ ಶೆಟ್ಟಿ, ಗಿಲ್ಲಿ ಇವರೆಲ್ಲರೂ ಮನೆಗೆ ಹೋಗುವ ಸಾಧ್ಯತೆಯೇ ಹೆಚ್ಚಿದೆ ವೀಕ್ಷಕರೇ. ಯಾಕಂದರೆ ಇಲ್ಲಿ ಓಟ್ಗಳನ್ನು ಪಬ್ಲಿಕ್ಕಾಗಿ ತೋರಿಸಿ ಮನ್ ಜನರ ಮುಂದೆ ಲೈವ್ ಆಗಿ ಓಪನ್ ಮಾಡಿ ತೋರಿಸ್ತಾ ಇಲ್ಲ. ಅವ್ರನ್ನ ಬೇಕಾದವ್ರನ್ನ ಕಾಪಾಡ್ಕೊಳ್ಳೋಕ್ಕೆ, ಬೇಕಾದವ್ರನ್ನ ಮನೆಗೆ ಕಳಿಸೋಕ್ಕೆ ಎಲ್ಲ ರೀತಿಯ ಈ ಸಾಧ್ಯತೆ ಇರುವಂಥ ಎಲ್ಲ ರೀತಿಯ ಈ ಪ್ಲ್ಯಾನ್ಗಳನ್ನು ಬಿಗ್ ಬಾಸ್ನವರು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿದ್ದಾರಲ್ಲ ಈ ಮೂರು ಜನರಲ್ಲಿ ಒಬ್ಬರು ಗೆಲ್ಲುವಂಥ ಎಲ್ಲ ರೀತಿಯ ಸಾಧ್ಯತೆ ಇದೆ ಫೈನಲ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇವರೆಲ್ಲ ಆಟಕ್ಕೂ ನೋಡಿ, ಇವ್ರ ಜೋಡಿಗಳಿದಾರಲ್ಲ, ಇವರಿಬ್ಬರಲ್ಲಿ ಒಬ್ಬರು ಫೈನಲ್ ಗೆಲ್ತಾರೆ, ಇವರಿಬ್ಬರು ಕೂಡ ಫೈನಲ್ವರೆಗೆ ಹೋಗ್ತಾರೆ. ಕಾವ್ಯ ಕೂಡ ಫೈನಲ್ಗೆ ಹೋಗ್ತಾಳೆ. ಈ ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ ಆಯಿತು, ಗಿಲ್ಲಿ ಆಯಿತು, ಇವರು ಫೈನಲ್ವರೆಗೂ ಹೋಗಲ್ಲ ಅನ್ನುವಂಥ ಮಾತನ್ನು ನಾನು ಖಡ ಖಂಡಿತವಾಗಿ ಹೇಳ್ತೀನಿ ವೀಕ್ಷಕರೇ. ಹೋದರೂ ಕೂಡ ಅವ್ರು ಗೆಲ್ಲಲ್ಲ, ಈ ಮೂರು ಜನನೇ ಫಸ್ಟು ಸೆಕೆಂಡ್ ಬರ್ತಾರೆ ಅಂತ ಇದು ಖಂಡಿತವಾದ ಮಾತು ವೀಕ್ಷಕರೇ.